ಬರ್ಸ್ಬೋದಿತ್ತಾನೆ, ನೀವು ಡೈರೆಕ್ಟರ್ ಆಗಿದ್ರಿ ತಾನೆ, ಏನ್ ಮಾಡ್ತಿದ್ರಿ? ಆರ್ ತಿಂಗಳು ಕಲ್ತ್ಕೊಳಕ್ ಬಂದಿದ್ರಿ, ಇಲ್ಲಿ ವಸೂಲಿ ಮಾಡಕ್ ಬಂದಿದ್ರೆ ಕಲ್ತ್ಕೊಳಕ್ ಬಂದಿದ್ರಿ. ಅವಾಗ ನೀವು ಹೇಳ್ಬೋದಿತ್ತಲ್ರಿ, ನೀವು ಒಂದ್ಸಲಿ ಜನರಲ್ ಬಾಡಿ ಕೂತಿದ್ರಲ್ರಿ, ನೀವು ಏನು ಮಾಡ್ಲಿಲ್ಲ, ಒಂದ್ಸಲಿ ಜನರಲ್ ಬಾಡಿ ಕೂತಿದ್ರಿ, ನೀವಿಬ್ರು ಕೂತಿರಿ ಜನರಲ್ ಬಾಡಿ, ಅವತ್ತೊಂದು ಭಾಷಣ ಮಾಡ್ಲಿಲ್ಲ. ಸಪ್ರೇಟ್ ಆಗಿ ಹೇಳಿ, ನೀವ್ ಯಾಕೆ ಮಾಡ್ಲಿಲ್ಲ? ನಿಮ್ಗೆ ಅವಾಗ ಪೇಜ್ ಹೋಗಿರ್ಲಿಲ್ವಾ? ಅಲ್ಲ, ನಿಮಗೆ ಅವಾಗ ಪೇಜ್ ಹೋಗಿತ್ತಾ? ನಮಗ್ ಮಾತ್ರ ಪೇಜ್ ಹೋಗೋಯ್ತಾ? ನೀವು ಇಲ್ಲಿ ಕೂತಿರಿ ತಾನೆ.
ಹಣ ದುರುಪಯೋಗದ ಬಾಬ್ತು ವಸೂಲಿ ನಂತರ ಲಾಭಕ್ಕೆ ಎರಡು ಲಕ್ಷದ ಮೂರು ಸಾವಿರದ ಒಂಬೈನೂರ ಐದು. ಎರಡು ಸಾವಿರದ ಆರು ಏಳರಲ್ಲಿ ಆಡಿಟ್ ಆಕ್ಷೇಪಣೆ ವಸೂಲಿ ಬಾಬ್ತು ಲಾಭಕ್ಕೆ ನಲವತ್ತು ಸಾವಿರದ.
ಇಪ್ಪತ್ತೈದು ಇಪ್ಪತ್ತೈದನೇ ಸಾಲಿನ ಲೆಕ್ಕ ಪರಿಶೋಧನಾ ಮಾಡಲು ಲೆಕ್ಕ ಪರಿಶೋಧಕರ ಆಯ್ಕೆ ಮಾಡುವ ವಿಚಾರ.
ತಡ್ರಿ ತಡ್ರಿ ಹೇಳ್ತಾವ್ರ ಹೇಳ್ರಿ.
ಚರ್ಚೆ ಇಷ್ಟ ತನಕ ಎಳ್ದೋಯ್ತು. ಎಲ್ಲ ಹಿಂದೆ ಎರಡ್ ಸಾವಿರದ ಎರಡು ಮೂರರಿಂದಲೂ ಏನೇನಾಗೈತೆ ಎಲ್ಲ ಗೊತ್ತಾಗೋಗ್ಬಿಟ್ಟೈತೆ. ಈಗ ನಾವು ಕೇಳೋದೊಂದು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಅಟ್ಲೀಸ್ಟ್ ಈಗಲಾದ್ರೂ ಮನ್ಸು ಮಾಡಿ ಈ ನಿವ್ವಳ ಲಾಭದೊಳಗೆ ಒಂದು ಎಷ್ಟು ನಿಮ್ ಕನಿಷ್ಠ ಎಷ್ಟು ಅನ್ಸುತ್ತೋ ನಿಮ್ ಮನ್ಸಿಗೆ ಬಂದಂಗೆ ಅಷ್ಟು ಜನ ಡೈರೆಕ್ಟರ್ಗಳು ಕೂತ್ಕೊಂಡಿದ್ದೀರಾ, ಒಂದು ಡಿವಿಡೆಂಡ್ ಅಂತಂತ ನಾನು ಆಗ್ಲಿ ಕೊಡಿ. ಈಗ
ಸರ್, ಈಗ ಆ ಪ್ರಶ್ನೆಗೆ
ನೀವ್ ಹೇಳಿದ್ರಲ್ಲ, ಒಟ್ನಲ್ಲಿ ನೀವ್ ಹೇಳಿದ್ರಲ್ರಿ, ಇನ್ಯಾಕೆ ಹೇಳ್ತೀರ?
ಸರ್ ಅವಾಗಲೇ ಅವರು ಫಸ್ಟ್ಗೆ ಕೇಳಿದ್ರು, ನನ್ನ ಹೇಳಿದ್ದೆ, ಈಗ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ. ಈಗ ಹಿಂದಿನ ಸಾಲಿನಲ್ಲಿ ಒಂದು ಕೋಟಿ ಮೂವತ್ತ್ಮೂರು ಲಕ್ಷದ ಹದಿನಾಲ್ಕು ಸಾವಿರದ ಐನೂರ ಎಪ್ಪತ್ತು ರೂಪಾಯಿ ಇತ್ತು. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಲವತ್ತೆಂಟು ಲಕ್ಷ ಒಟ್ಟು ಆದಾಯದಲ್ಲಿ ನಷ್ಟ ಇದು ಕಳೆದು ಆಡಳಿತಾತ್ಮಕ ವೆಚ್ಚಗಳು ಕಳೆದು ಇಪ್ಪತ್ತ್ಮೂರು ಲಕ್ಷದ ಒಂಬತ್ತು ಸಾವಿರದ ಎಂಟುನೂರ ಹದಿನೆಂಟು ನಿವ್ವಳ ಲಾಭ ಇದೆ. ಇದರಲ್ಲಿ ಒಂದು ಕೋಟಿ ಮೂವತ್ತ್ಮೂರಲ್ಲಿ ಇಪ್ಪತ್ತ್ಮೂರು ಲಕ್ಷ ಹೋಗಿ ಒಂದು ಕೋಟಿ ಹತ್ತು ಲಕ್ಷ ಉಳಿದಿದೆ. ಇನ್ನು ಲಾಸ್ ಕ್ರೋಢೀಕೃತ ನಷ್ಟಾಂಶ. ಇಲ್ಲಿ ನಮಗೆ ಈ ಇದು ಪೂರ್ತಿ ಝೀರೋ ಆಗಬೇಕು. ನಷ್ಟ ಕ್ರೋಢೀಕೃತ ನಷ್ಟಾಂಶವನ್ನು ಸರ್ವ ಸದಸ್ಯರ ಸಭೆಯಲ್ಲಿ ಘೋಷಿಸತಕ್ಕದ್ದು ಮತ್ತು ಈ ಕೆಳಗಿನಂತೆ ವಿಂಗಡಣೆ ಮಾಡತಕ್ಕದ್ದು. ನಿವ್ವಳ ಲಾಭವನ್ನು ಈ ಕೆಳಗಿನಂತೆ ವಿಂಗಡಣೆ ಮಾಡುವುದಕ್ಕೆ ಮುಂಚೆ ಹಿಂದಿನ ವರ್ಷ ಅಥವಾ ವರ್ಷಗಳಲ್ಲಿ ಕ್ರೋಢೀಕೃತವಾದ ನಷ್ಟಾಂಶಗಳನ್ನು ಈ ನಿವ್ವಳ ಲಾಭದಲ್ಲಿ ವಜಾ ಮಾಡಿ ಉಳಿದ ಲಾಭಾಂಶವನ್ನು ಮಾತ್ರ ವಿಭಜನೆ ಮಾಡತಕ್ಕದ್ದು ಇದು ಇದೆ. ಹಂಗಾಗಿ ವಿಂಗಡಣೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಅವಕಾಶ
ಈಗ ಜಸ್ಟ್ ಮಾತಾಡಿದ್ರು
ಸರ್ ಲಾಸಲ್ಲಿದೆ.
ಲಾಸಲ್ಲೇ ಇದೆ, ಹಂಗಾರ ಇದೇನು ಆದಾಯಕ್ಕೆ ಬರಕ್
ಹೇಳ್ತಾ ಇದ್ರಲ್ಲ, ನಿಮ್ಗೆ ಆನ್ಸರ್ ಮಾಡ್ತೀನಿ. ಈ ಒಂದು ಜಾಗದಲ್ಲಿ ಕಟ್ಟಡ ಕಟ್ಟಕ್ಕೆ ಅಂತ ಹೊರಟು ಅಲ್ವಾ,
ಮೊದಲು ಒಂದು ಕೋಟಿ ಎಂಬತ್ತು ಲಕ್ಷ ಇತ್ತು ಸರ್ ಅದು, ಈಗ ಅದು ಕಡಿಮೆ ಆಗಿ ಒಂದು ಕೋಟಿ ಬಂದಿದೆ.
ಆದಾಯ ಬರುತ್ತೆ. ಕಟ್ಟಡ ಕಟ್ಟಕ್ ಬಿಡ್ತಿಲ್ವಲ್ಲ ನೀವು,
ಎರಡು ಲಕ್ಷದ ಇಪ್ಪತ್ತೈದು ಎರಡು ಕೋಟಿ ಇಪ್ಪತ್ತೈದು ಲಕ್ಷ
ಕಟ್ಟಡ ಕಟ್ಟಕ್ಕೆ ಬಿಡ್ತಿಲ್ವಲ್ಲ.
ಇಲ್ಲ, ತಪ್ಪು ಅದು, ತಪ್ಪು
ತಗೊಂಡಾಗ ಅಲ್ಲಿ ಪಿನ್ ಹೊಡಿತೀರಾ, ಇಲ್ಲಿ ಬರ್ತೀರಾ, ಕೇಸ್ ಹಾಕ್ತೀರಾ, ಅಲ್ಲೋಗಿ
ಸ್ವಾಮಿ
ತಪ್ಪು ತಪ್ಪು ಅದಲ್ಲ.
ಲಾಯರ್ ಬುಕ್ ಮಾಡ್ಕೊಂಬಿಟ್ಟು ದುಡ್ಡು ಕೊಟ್ಬಿಟ್ಟು ಕೇಸ್ ಅಟೆಂಡ್ ಮಾಡ್ದಂಗ್ ಮಾಡ್ತೀರಾ.
ನೋಡ್ರಿ, ನಾವು ನಾವು ಹೋಗಿಲ್ಲ, ಸುಮ್ಮನೆ ನೀವು ಪರ್ಟಿಕ್ಯುಲರ್ ನಮ್ ಬಗ್ಗೆ ಮಾತಾಡ್ಬೇಡಿ.
ಇದು ಕಟ್ಟಡ ಇರೋ ಜಾಗ ಯಾರ್ದು?
ನಾವು ಹೋದ ಹೋಗಿದೀವಾ, ಹೇಳಿದೀವಾ?
ನೀವು ಒಂದ್ ನಿಮಿಷ.
ಯಾರು ಹೇಳೋದು?
ನೀವೊಬ್ರೇ ಯಾಕೆ ಕ್ವಶನ್ ಕೇಳ್ತಾ ಇದ್ದೀರಾ?
ಕ್ರೋಢೀಕೃತ ನಷ್ಟಾಂಶ ಝೀರೋ.
ನೋಡಿ ಇಲ್ಲಿ ಗೌಡ್ರೆ ಬಿಲ್ಡಿಂಗ್ ಪರವಾನಗಿ ತಗೊಂಡು ಬಿಲ್ಡಿಂಗ್ ಕಟ್ಟವ್ರೆ. ಈಗ ಅವರು ಕೇಸ್ ಹಾಕ್ಯವ್ರೆ, ಇವರು ಕೇಸ್ ಹಾಕ್ಯವ್ರೆ, ಎಲ್ಲ ಹಾಕಿದ್ರ ಬೇಡ ಅದು.
ಸ್ವಾಮಿ, ನಾವು ಕೇಸ್ ಹಾಕಿಲ್ಲ ಸ್ವಾಮಿ, ನಾವು ಅದು ಒಂದ್ ನಿಮಿಷ
ಇಬ್ರು ಇಬ್ರು ಹಾಕೊಂಡಿದ್ದೀರಾ, ಬೇಡ ಅದು. ಈಗ ಇನ್ ಮುಂದಾದ್ರೂ ಒಳ್ಳೆ ಇದ್ರಲ್ಲಿ ತಗೊಂಡೋಗಿ ಅಷ್ಟೇ, ಇನ್ನೇನ್ ಬೇಡ.
ಅದನ್ನ ದಯವಿಟ್ಟು ನಿಮ್ಮ ಸಹ ಸಾವರ್ತಿಗೆ ಹೇಳ್ಬಿಟ್ಟು ಒಂಚೂರು ಮೂವ್ ಮಾಡಿ ಅಂತ ಹೇಳಿದ್ರೆ ಅವ್ರ ಕಲ್ಲ ದೊಡ್ಡದಾಗಿ ಹಚ್ಬಿಡೋಣ.
ಒಳ್ಳೆ ಇದ್ರಲ್ಲಿ ಬಿಲ್ಡಿಂಗ್ ಕಟ್ಟಿ.
ಬ್ಯಾಂಕಿನ ದುಡ್ಡು ಹೋಗೋದು, ಬ್ಯಾಂಕಿನ ದುಡ್ಡು ಯಾರ್ದು? ನಿಮ್ದು, ನಂದಲ್ಲ. ನಾನು ಮನೆಯಿಂದ ತರಲ್ಲ, ನಾನು ಎಲೆಕ್ಷನ್ ಮಾತ್ರ ಖರ್ಚು ಮಾಡ್ತೀನಿ ದುಡ್ಡ, ಬಾಕಿ ದುಡ್ಡೆಲ್ಲ ಬ್ಯಾಂಕಿಂದ. ಮತ್ತೆ ಯಾರು ಕೊಟ್ಟಲೆ ನಾವಿರ್ತೀವಿ, ಇನ್ನೊಬ್ಬ ತರ ಇನ್ನೊಬ್ಬ ಅಟೆಂಡ್ ಮಾಡ್ತಾನೆ. ಬ್ಯಾಂಕಿನ ದುಡ್ಡು ಹೋಗೋದು ಅಲ್ಲೇ ತೋರಿಸ್ತಾರೆ. ನೀವು ಹೋಗಲ್ಲ ಧರಣಿ ಮಾಡ್ತೀವಿ ಅಂತ ಕುಂತ್ಕೊತೀರಾ, ಕರ್ಕೊಂಡೋಗಿ ದಲಿತ ಸಮಿತಿಯಿಂದ ಅರ್ಜಿ ಕೊಡಿಸ್ತೀರಾ, ಲೈಸೆನ್ಸ್ ಕೊಡ್ಬೇಡಿ ಅಂತವ. ಆ ಬರೀ ಸುಮ್ಮನೆ ಪುಸ್ತಕದ ಬತ್ತಾಕ ತೋರ್ಸಕ್ಕಲ್ಲ, ಕರೆಕ್ಟಾಗಿ ಆತ್ಮ ನಿಸ್ವಚ್ಛವಾಗಿ ನಡ್ಕೊಳ್ರಿ. ಇಲ್ಲಿ ಯಾರು ಕೂತಿದ್ದೀವಿ ಕೂತಿರೋದು ಅದಕ್ಕೆ
ಬೇರೆ ಬೇರೆ ಬರ್ತಾವಲ್ಲ, ಅದು ಓದಲ್ಲ ಈಗ, ಅದು ಅರ್ಜಿನಲ್ಲಿ ಇಲ್ಲ, ಓದಲ್ಲ
ಹೇಳ್ತಾ ಇರೋದು. ನೀವು ಫಸ್ಟ್ ಹೋಗಿ ಅರ್ಜಿ ಕೊಡ್ಬೇಡಿ, ಮುನ್ಸಿಪಾಲ್ ಅರ್ಜಿ ಕೊಡ್ತೀರಾ, ಜಾಗನೇ ಸೇರ್ತಾ ಗೊತ್ತಾ?
ಸರ್. ಅದು ಆ ವಿಚಾರವಾಗಿ ಅಗ್ರಿಮೆಂಟ್ ಆಗಿರೋದು ಹೇಳ್ಬಿಡಿ. Next next subject bylaw amendment ಇದೆ.
ಕಟ್ಟಡ ಕಟ್ಟಕ್ಕೆ ಅಡ್ಡಿ ಮಾಡಿ.
ಆ ಬೈಲಾ ಅಮೆಂಡ್ಮೆಂಟ್ ಮತ್ತು ನಿಯಮಗಳಿಗೆ ತಿದ್ದುಪಡಿ ಆಗಿರೋದ್ರಿಂದ ಅದೊಂದು ಮಾಡ್ಕೋಬೇಕಾಗುತ್ತೆ. ಇನ್ನು ಲೆಕ್ಕ ಪರಿಶೋಧನೆ ಸರ್ಕಾರದಿಂದ ಮಾಡ್ತೀವಿ, ಖಾಸಗಿ ಕೊಡಲ್ಲ
ಸರಿ ಸರಿ, ಎಂಬತ್ತು ಲಕ್ಷ ರೂಪಾಯಿ ಮುನ್ಸಿಪಾಲ್ಟಿ ಕಟ್ಸ್ಕೊಂಡ್ಬಿಟ್ಟು ಲೈಸೆನ್ಸ್ ಕೊಡಿ ಅಂತ ಹೇಳ್ತೀರಲ್ಲ, ಲೆಟರ್ ಬರ್ತಿದ್ರಲ್ಲ. ನಾನಾ ಎಂಬತ್ತು ಲಕ್ಷ ರೂಪಾಯಿ ಮುನ್ಸಿಪಾಲ್ದು ಅಸಲು ಪಟ್ಟಿ ಕಟ್ಸ್ಕೊಂಡ್ಬಿಟ್ಟು ಲೈಸೆನ್ಸ್ ಕೊಡಿ ಅಂತ ಲೆಟರ್ ಬರ್ದಿರ.
ಅಲ್ಲಲ್ಲ ಕುಂತ್ಕೊಳ್ಳೋದು.
ಎಲ್ಲಿ ಕೂತ್ಕೊಂಡ್ರು ಅದೇ ವಿಷಯ.
ಏ ಏನ್ ಅದಕ್ಕೆ ನೀನು ಸದಸ್ಯ ಅಲ್ಲ ಕಡೆ ಡೈರೆಕ್ಟ್ರು, ಬಾ ಕುಂತ್ಕೋ, ಆನ್ಸರ್ ಮಾಡಿ.
ಮಾತಾಡ್ತಾ ಇದ್ದೀನಿ, ನ್ಯಾಯ ಕೇಳ್ತಾ ಇದ್ದೀನಿ.
ಗಟ್ಟಿಗಿದ್ದೀನಿ ಬಾ, ಕುಂತ್ಕೊತೀನಿ. ನ್ಯಾಯ ಏನ್ ಬದ್ನೆಕಾಯಿ ಕೇಳ್ಕೊಂಡು ಕೂತ್ಕೊಂಡು ಕೇಳ್ಬಾ, ನೀನ್ ಡೈರೆಕ್ಟ್ರು ಕಂಬಾರ.
ಮತ್ತೆ ನೀನೇ ಬದನೆಕಾಯಿ
ಇಲ್ಲಿ ಕೇಳ್ಬಾ, ಇಲ್ಲಿ ಕೇಳ್ಬಾ, ಬಾ ಇಲ್ಲೇ ಬಾ.
ಕೂತ್ಕೊಂಡು ಹೇಳ್ಬಾರ.
ನಾನು ಅಲ್ಲೇ ಯಾಕೆ ಬರಲ್ಲ, ಅಧ್ಯಕ್ಷ ಅಲ್ಲಿಗೆ ಬರಲ್ಲ. ಹತ್ತು ವರ್ಷ ಅಲ್ಲಿ ಯಾಕೆ ಬೆಳಕಾಲಿ ಕುತ್ಕೊಂಡಿದ್ದ?
ನೀನೇ ಕೂತಿದ್ದೆ
ಆ ನಾನು ಅಧ್ಯಕ್ಷ ಆಗಿದ್ರಿ ಕುಂದ್ ಬಾಯ್ ಬಾಯ್ ಕುಂತ್ಕ ಇಲ್ಗೆ.
ಮುನ್ಸಿಪಾಲ್ಟಿಗೆ ಅರ್ಜಿ ಹಾಕಪ್ಪ ಬರ್ದೆ. ಏ ತಮರ ಇಲ್ಲ ಅಂದ್ರೆ ಅರ್ಜಿ ಓದ್ತೀನಿ.
ಸರ್. ಯಾವ ಲೆಟರ್ ನಮ್ಮ ಹತ್ರ ನಾವು ಇಸ್ಕೊಂಡಿಲ್ಲ, ನಿಮ್ಮ ಹತ್ರ ಯಾವ ಲೆಟರ್ ನಾವು ಇಸ್ಕೊಂಡಿಲ್ಲ.
ಏನು?